ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಕಾಳಿ ಮಾತೆಯಿಂದ ಮಹಾಕಾಳಿ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ನೋಡೋಣ. ಇಲ್ಲಿ 5 ಕಾರ್ಡ್ಸ್ನ ಚೂಸ್ ಮಾಡ್ತಾ ಇದ್ದೀನಿ. Number 1, number 2, number 3, number 4, number 5. ಈ 5 ಕಾರ್ಡ್ಸಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ. 5 ಕಾರ್ಡ್ಸ್ನ ಇಡ್ತಾ ಇರ್ತೀನಿ. 1, 2, 3, 4, 5. ಇದರಲ್ಲಿ ನಿಮಗೆ ಯಾವ್ದು ಕಲರ್ ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ. ಯಾವ ಬ್ಲೆಸ್ಸಿಂಗ್ಸ್ ಮಹಾಕಾಳಿಯಿಂದ ಯಾವ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ ಅಂತ ನೋಡೋಣ. ನಂಬರ್ 1 ಚೂಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತ್ರಿಪುರ ಸುಂದರಿ ದೇವಿಯಿಂದ ಬ್ಲೆಸ್ಸಿಂಗ್ಸ್ ಇದೆ. ಒಂದು ಮ್ಯಾರೇಜ್ ಆಗುವಂಥದ್ದು ಇದೆ, ಒಂದು ರಿಲೇಷನ್ಶಿಪ್ ಆಗಿರ್ಬೋದು, ನಿಮ್ಮ ಮ್ಯಾರೇಜ್ ಲೈಫಿಗೆ ಒಂದು ಸಕ್ಸಸ್ ಸಿಗ್ತಾ ಇರುವಂಥದ್ದು. ನಿಮ್ಮ ರಿಲೇಷನ್ಶಿಪ್ ಆಗಿರ್ಬೋದು, ಲವ್ ಆಗಿರ್ಬೋದು, ಒಂದು ಮ್ಯಾರೇಜ್ ಕೂಡ ಆಗುವಂಥದ್ದು. ನಿಮ್ಮ ಪ್ರೀತಿ ವಿಚಾರದಲ್ಲಿ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಕೂಡ ಅದು ಸರಿ ಹೋಗುವಂಥದ್ದು. ಹಂಗಾಗಿ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರು. ತ್ರಿಪುರ ಸುಂದರಿ ಅವರ ಬ್ಲೆಸ್ಸಿಂಗ್ಸಿಂದ ನಿಮ್ಮ ಲೈಫ್ ಆಗಿರ್ಬೋದು, ಮ್ಯಾರೇಜ್ ಆಗಿರ್ಬೋದು, ಡೈವೋರ್ಸ್ ಕೇಸ್ ಏನೇ ಇದ್ರೂ ಕೂಡ, ನಿಮ್ಮ ರಿಲೇಷನ್ಶಿಪ್ ದೂರ ಇದ್ರೂ ಕೂಡ, ಮತ್ತು ಒಂದು ಲವರ್ಸ್, ನಿಮ್ಮ ಲವರ್ಸ್ಗಾಗಿರ್ಬೋದು, ನಿಮ್ಮ ರಿಲೇಷನ್ಶಿಪ್ ಮ್ಯಾರೇಜ್ ಲೈಫ್ಗೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು ತ್ರಿಪುರ ಸುಂದರಿ ದೇವಿಯಿಂದ. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ? ನೀಲಕಾಂತ. ಬ್ಲೆಸ್ಸಿಂಗ್ ಆಫ್ ಆಪರ್ಚುನಿಟಿ ಬರ್ತಾ ಇರುವಂಥದ್ದು. ಬಟ್ ನೀವು ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ನಂಬರ್ 2 ಯಾರು ಚೂಸ್ ಮಾಡಿದ್ರಾ ಅಂದರೆ ಶಿವನ ದರ್ಶನ ಮಾಡ್ಕೊಳ್ಳಿ, ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಿಮಗೆ ಒಳ್ಳೆ ರೀತಿಯ ಜಾಬ್ ಕೂಡ ಸಿಗುತ್ತೆ. ಬ್ಲೆಸ್ಸಿಂಗ್ಸ್ ಕೂಡ ಇದೆ. ಒಂದು ಒಳ್ಳೆ ರೀತಿಯ ಆಪರ್ಚುನಿಟಿ ಬಗ್ಗೆ, ಜಾಬ್ ಬಗ್ಗೆ ಹುಡುಕ್ತಾ ಇದ್ದರೆ ನಿಮ್ಮ ಅದಕ್ಕೆ ಒಂದು ಒಳ್ಳೆ ರೀತಿಯ ನೀಲಕಂಠನಿಂದ ಬ್ಲೆಸ್ಸಿಂಗ್ಸ್ ಕೂಡ ಸಿಗ್ತಾ ಇರುವಂಥದ್ದು. ನೀಲಕಂಠ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ಶಿವನ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ಒಂದು ಒಳ್ಳೆ ರೀತಿಯ ಆಪರ್ಚುನಿಟಿಗಳು, ಒಂದೊಳ್ಳೆ ರೀತಿಯ ಜಾಬ್ ಕೂಡ ನಿಮಗೆ ಸಿಗುತ್ತೆ. ನಂಬರ್ 2 ಯಾರು, ಸಾರಿ, ನಂಬರ್ 3 ಯಾರು ಚೂಸ್ ಮಾಡಿದ್ರಿ?
ದಕ್ಷಿಣಿ ಕಾಳಿಯಿಂದ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ನಂಬರ್ 3 ಯಾರು ಚೂಸ್ ಮಾಡಿದ್ರಿ? ಒಂದು ಬ್ಲೆಸ್ಸಿಂಗ್ ಆಫ್ ಲಾಂಗ್ ಲೈಫ್, ನಿಮ್ಮ ಜೀವನಕ್ಕೆ ಲಾಂಗ್ ಲೈಫ್ ನೀವು ಇರೋವರೆಗೂ ಕೂಡ ದಾಕ್ಷಾಯಿಣಿ ಕಾಳಿಯಿಂದ ಬ್ಲೆಸ್ಸಿಂಗ್ಸ್ ಇದೆ. ನಿಮ್ಮ ಲೈಫಿಗೆ ಒಂದು ಒಳ್ಳೆ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ಲೈಫ್ ಲಾಂಗ್ ನಿಮಗೆ ಬ್ಲೆಸ್ಸಿಂಗ್ಸ್ ಇದೆ ಅಂತ ಬಂದಿರುವಂಥದ್ದು. ನಂಬರ್ 4 ಯಾರು ಚೂಸ್ ಮಾಡಿದ್ರಿ? ಭದ್ರಕಾಳಿಯಿಂದ ಬಂದಿರುವಂಥದ್ದು ಬ್ಲೆಸ್ಸಿಂಗ್ ಆಫ್ ಸ್ಪಿರಿಚುಲಿ ಅವೇರ್ನೆಸ್ ಇದೆ. ಅಂದರೆ ದೇವರ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಪ್ರೇಯರ್ ಮಾಡ್ತಾ ಇದ್ದೀರಾ, ದೇವರ ಪ್ರಾರ್ಥನೆ ಏನಿದೆ ಆ ಪ್ರಾರ್ಥನೆಗೆ ಒಂದು ಒಳ್ಳೆ ರೀತಿಯ ಭದ್ರಕಾಳಿಯಿಂದ ಬ್ಲೆಸ್ಸಿಂಗ್ಸ್ ಇದೆ. ನಿಮ್ಮ ಭದ್ರಕಾಳಿ ಮಾತೆಯಿಂದ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ದೇವರ ಕಡೆಯಿಂದ ಸ್ಪಿರಿಚುಲಿ ಅಂದರೆ ಆಧ್ಯಾತ್ಮಿಕದ ಕಡೆ ತುಂಬ ಹೆಚ್ಚು ಗಮನನ ಕೊಡ್ತೀರಾ ಇನ್ನು ಮುಂದೆ. ಅದಕ್ಕೆ ಒಳ್ಳೆ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ಇದೆ, ದೇವರ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ, ಅದನ್ನು ಮುಂದುವರಿಸಿ ಅಂತ ಬಂದಿರುವಂಥದ್ದು. ಪರ್ಪಲ್ ಯಾರು ಚೂಸ್ ಮಾಡಿದ್ರಿ? ಪಿಂಕ್ ಕಲರ್ ಇದೆ, ಅಂದರೆ ಗುಲಾಬಿ ಪಿಂಕ್ ಇದೆ. ಇದು ಲೈಟ್ ಪಿಂಕ್, ಇದು ಗುಲಾಬಿ ಕಲರ್. ನಂಬರ್ 5 ಆದಿಯೋಗಿಯಿಂದ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ನಿಮ್ಮ ನಾಲೆಡ್ಜ್ ಆಗಿರ್ಬೋದು, ಮತ್ತು ಅವ್ರನ್ನ ಕನೆಕ್ಟ್ ಮಾಡ್ಕೊಳ್ಳೋದು, ಅಂದರೆ ನಿಮ್ಮ ನಾಲೆಡ್ಜ್ ಇಂಟ್ಯೂಷನ್ ಏನಿದೆ ಅದು ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ನು ಮುಂದೆ ಬುದ್ಧಿವಂತಿಕೆಯಿಂದ ನಿಮ್ಮ ಕೆಲಸಗಳನ್ನು ನೀವು ಮಾಡ್ತೀರಾ. ನಿಮ್ಮ ಇನ್ನರ್ ಕಡೆ ಅಂದರೆ ನಿಮ್ಮ ಮನಸ್ಸಿನ ಕಡೆ ನೀವು ಗಮನನ ಕೊಡ್ತೀರಾ. ಅದಕ್ಕೆ ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ. ಕನೆಕ್ಟ್ ಆಗೋದಕ್ಕೆ ಇವರು ಹೆಲ್ಪ್ ಮಾಡ್ತಾರೆ ನಿಮ್ಮ ಆದಿಯೋಗಿ ಕಡೆಯಿಂದ ಅಂತ. ಮತ್ತು ಕೆಲವರು ಆದಿಯೋಗಿ ಟೆಂಪಲ್ಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಅಲ್ಲಿಗೂ ಕೂಡ ಹೋಗ್ಬಿಟ್ಟು ಬರ್ತೀರಾ ಅಂತಲೂ ಇದೆ. ಒಂದು ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ನಾಲೆಡ್ಜ್ ಆಗಿರ್ಬೋದು, ಕನೆಕ್ಟ್ ಆಗ್ತೀರಾ ನೀವು ದೇವ್ರ ಹತ್ರ, ಗುರುಗಳ ಹತ್ರ, ನಿಮ್ಮನ್ನು ನೀವು ಕನೆಕ್ಟ್ ಮಾಡ್ಕೊಳ್ತೀರಾ ಅಂತ ಒಂದು ಬ್ಲೆಸ್ಸಿಂಗ್ಸ್ ಇವ್ರ ಕಡೆಯಿಂದ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.